ಬೆಳಗಾಮಲ್ಲಿ ಇದ್ದೀವಿ. ಈ ಒಂದು ಚಳಿಗಾಲ ಅಧಿವೇಶನ ಆಗ್ಬೇಕಾದ್ರೆ ನಾವು ಒಂದು ಪ್ರತಿಭಟನೆ ಮಾಡ್ಬೇಕಂತ ಹೇಳ್ಬಿಟ್ಟು ಪೊಲೀಸ್ ಪರ್ಮಿಷನ್ಸ್ ಕೊಟ್ಟಿದೀವಿ. ಈ ಒಂದು ನೆಕ್ಸ್ಟ್ 48 ಗಂಟೆ ಒಳಗಡೆ ನಮಗೆ ಪರ್ಮಿಷನ್ಸ್ ಲೆಟರ್ ಕೊಡ್ತಾರೆ ಅಂತ ಹೇಳಿ ನಂಬಿಕೆ ಇದೆ. ಅದಾದ್ಮೇಲೆ ನಾವು 11ನೇ ತಾರೀಕು ಹೋರಾಟ ಮಾಡ್ಬೇಕಂತ ಅನ್ಕೊಂಡಿದ್ದು. ಈ ಒಂದು ಸರ್ಕಾರದಿಂದ ಏನೋ ಒಂದು ನೇಮಕಾತಿ ಡಿಲೇ ಆಗ್ತಾ ಇದೆ, ಕಾನೂನು ತೊಡಕುಗಳಿದ್ದಾವೆ. 43 ಇಲಾಖೆಯಿಂದ 2,76,386 ವೇಕೆನ್ಸಿ ಇದೆ. ಅದನ್ನ ಪ್ರತಿಯೊಂದು ಇಲಾಖೆಯಿಂದ ನೋಟಿಫಿಕೇಶನ್ಸ್ ಮಾಡಬೇಕು. ಮತ್ತೆ ಪ್ರತಿಯೊಂದು ಇಲಾಖೆಯಿಂದ ಕನಿಷ್ಠ ಅಂತಂದ್ರೆ 5 ವರ್ಷ ವಯೋಮಿತಿ ಜಾಸ್ತಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮನವಿ ಇದೆ, ನಮ್ಮ ಬೇಡಿಕೆ ಇದೆ. ಈಗ ಆಗಿರೋಂಥ ಒಂದು ನೋಟಿಫಿಕೇಶನ್ಸ್, ಎಷ್ಟೊಂದು ನೋಟಿಫಿಕೇಶನ್ಸ್ ಪೆಂಡಿಂಗ್ ಇದೆ. ಫಾರ್ ಎಕ್ಸಾಂಪಲ್ KPSC ಇಂದ ಹಲವಾರು notifications, assistant agriculture officer, assistant agriculture officer, land surveyor, veterinary officer, ಮತ್ತೆ ಈ ಒಂದು ಎಕ್ಸಾಮ್ಸ್ ಆಗಿರೋಂಥ ನೋಟಿಫಿಕೇಶನ್ಸ್ ಅಷ್ಟೇ, ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ ಮತ್ತೆ AEE ಒಂದು ಎಕ್ಸಾಮ್ಸ್ ಆಗಿದ್ರು ಕೂಡ ಅದನ್ನ ಮರು ರೀ ನೋಟಿಫಿಕೇಶನ್ಸ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಇದನ್ನ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡಲ್ಲ. ಈ ಒಂದು ವಿದ್ಯಾರ್ಥಿಗಳ ಪರವಾಗಿ ಸರ್ಕಾರ ನಡ್ಕೊಬೇಕಾಗುತ್ತೆ, ಮತ್ತೆ ಪ್ರತಿಯೊಂದು ಇಲಾಖೆಯನ್ನು ನಡ್ಕೊಬೇಕಾಗುತ್ತೆ. ಮತ್ತೆ ಒಂದು ಏನು ಒಂದು KE ಇಂದ ನಡೆಸಂತ ಎಕ್ಸಾಮ್ಸ್ ಅಲ್ಲಿ ಒಂದೊಂದು ನೋಟಿಫಿಕೇಶನ್ಸ್ಗೆ 750 ರೂಪಾಯಿ ಫೀಸ್ ತಗೊಂತಾ ಇದ್ದಾರೆ. ಅದನ್ನ UPSC ಮಾದರಿ ತರ ತಗೊಬೇಕು. ನೆಕ್ಸ್ಟ್ ಸೆಷನ್ ಒಳಗಡೆ ಯಾವುದೇ ಒಂದು ಕಾನೂನು ರೀತಿ ತೊಡಕಿರೋದಿರ್ಬೋದು, ಪ್ರತಿ ಒಂದನ್ನು ಅದನ್ನ ಒಂದು ಸೆಷನ್ ಒಳಗಡೆ ಚರ್ಚೆ ಮಾಡಿ ವಿದ್ಯಾರ್ಥಿಗಳ ಕಷ್ಟಗಳು ಏನಿದೆ, ನಮ್ಮ ಬೇಡಿಕೆ ಏನಿದೆ ಅದನ್ನ ಬಗೆಹರಿಸಬೇಕು. ಇಲ್ಲ ಅಂತಂದ್ರೆ ನಾವು ಧಾರವಾಡದಲ್ಲಿ ಹೋರಾಟ ಮಾಡಿದ್ವಿ, ಸುಮಾರು 50,000 ರಿಂದ 60,000 ಜನ ವಿದ್ಯಾರ್ಥಿಗಳು ಸೇರ್ಕೊಂಡು ಹೋರಾಟ ಮಾಡಿದ್ವಿ. ವಿಜಯಪುರದಲ್ಲೂ ಹೋರಾಟ ಮಾಡಿದ್ವಿ, ಬೆಂಗಳೂರಲ್ಲಿ ಹೋರಾಟ ಮಾಡಿದೀವಿ, ಮತ್ತೆ ಮೈಸೂರಲ್ಲಿ ಹೋರಾಟ ಮಾಡಿದೀವಿ. ಇದೇ ರೀತಿ ಪ್ರತಿಯೊಂದು ಜಿಲ್ಲೆಯಲ್ಲೂ ನಾವು ಹೋರಾಟ ಮಾಡ್ಬೇಕಾಗುತ್ತೆ. ಸರ್ಕಾರ ಎಚ್ಚೆತ್ಕೊಬೇಕು. ಈ ಒಂದು ಬೆಳಗಾಂ ಸೆಷನ್ ಅಲ್ಲೂ ನಾವು ಹೋರಾಟ ಮಾಡ್ತೀವಿ, ಮತ್ತೆ ಧಾರವಾಡದಲ್ಲೂ ನಾವು ಹೋರಾಟ ಮಾಡ್ತಾ ಇದೀವಿ. ಈ ಒಂದು ಹೋರಾಟ ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿಗಳನ್ನ ನಾನು ಕೇಳ್ಕೊಂತೀನಿ, ಶಾಂತಿಯುತ ಹೋರಾಟನೇ ಮಾಡೋಣ. ನಮ್ಮ ಬೇಡಿಕೆ ಏನಿದೆ ಅಷ್ಟೇ, ಅದನ್ನ ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಂಡು ಈಡೇರಿಸಿಲ್ಲ ಅಂತ ಅಂದ್ರೆ ನಮ್ಮ ಈ ಒಂದು ಹೋರಾಟ ಯಾವುದೇ ಕಾರಣಕ್ಕೂ ಬಿಡಲ್ಲ. ವಿದ್ಯಾರ್ಥಿಗಳು ನೋಡಿ ಎಷ್ಟು ಕಷ್ಟಪಟ್ಟು ಇಲ್ಲಿ ಲೈಬ್ರರಿ ಬೆಳಗ್ಗೆಯಿಂದ ಸಂಜೆ ತನಕ ಕಷ್ಟಪಟ್ಟು ಓದ್ತಾ ಇದ್ರು ಕೂಡ ಕಳೆದ 2.5 ವರ್ಷದಿಂದ ಸರ್ಕಾರ ಬಂದು ಒಂದೇ ವರ್ಷದಲ್ಲಿ 1 ಲಕ್ಷ ವೇಕೆನ್ಸಿ ಫಿಲ್ ಮಾಡ್ತೀನಿ ಅಂತ ಹೇಳಿದ್ರು. 1 ಲಕ್ಷ ವೇಕೆನ್ಸಿ ಫಿಲ್ ಆಗಿದ್ಯಾ? ಒಂದು ವರ್ಷದಲ್ಲಿ 1 ಲಕ್ಷ ವೇಕೆನ್ಸಿ ಫಿಲ್ ಮಾಡ್ತೀನಿ ಅಂತ ಹೇಳಿದ್ದು. ಆದ್ರೆ 2.5 ವರ್ಷ ಅಂತಂದ್ರೆ ಎಷ್ಟು ವರ್ಷ, ಎಷ್ಟು ಲಕ್ಷ ವೇಕೆನ್ಸಿ ಫಿಲ್ ಮಾಡಬೇಕಿತ್ತು? 2.5 ಲಕ್ಷ. 2.5 ವರ್ಷ ಹಿಂದೆ 2.5 ಲಕ್ಷ ವೇಕೆನ್ಸಿ ಇತ್ತು. ಆದ್ರೆ 2.5 ವರ್ಷ ಅಂತಂದ್ರೆ 2.5 ಲಕ್ಷ ವೇಕೆನ್ಸಿ ಫಿಲ್ ಆಗ್ಬೇಕಾಯ್ತು. ಆದ್ರೆ ಸರ್ಕಾರ ಬಂದು 2.5 ವರ್ಷದಿಂದ ಒಂದ್ 5-6 ಸಾವಿರ ವೇಕೆನ್ಸಿ ಫಿಲ್ ಆಗಿರ್ಬೋದಾ? ಒಂದ್ 5,000 ರಿಂದ 6,000 ವೇಕೆನ್ಸಿ ಫಿಲ್ ಆದ್ರೂ ಕೂಡ ಅದರಲ್ಲಿ ಕೂಡ ಕೋರ್ಟ್ ಕೇಸಸ್ ಇದಾವೆ, ಅಷ್ಟು ಆಗಿಲ್ಲ. ವಿಲೇಜ್ ಅಕೌಂಟೆಂಟ್ 1,000 ವೇಕೆನ್ಸಿ ಫಿಲ್ ಆಗಿರೋದ್ ಬಿಟ್ರೆ BMTC ಒಂದ್ 2,300 ವೇಕೆನ್ಸಿ ಫಿಲ್ ಆಗಿದೆ. ಅದಾದ್ಮೇಲೆ ಇನ್ನು ಎಷ್ಟೊಂದು CTI notifications, PDO, ಈ ಒಂದು KPSC ಬಂದಿರೋಂಥ ನೋಟಿಫಿಕೇಶನ್ಸ್ 2 ವರ್ಷ ಆದ್ರೂ ಎಕ್ಸಾಮ್ ಕಂಪ್ಲೀಟ್ ಮಾಡಿ ಒಂದು ಪ್ರೋಸೆಸ್, ಒಂದು ರಿಸಲ್ಟ್ ಮಾಡೋದಕ್ಕೆ ಯೋಗ್ಯತೆ ಇಲ್ಲ ಅವರಿಗೆ, KPSC ಅವರಿಗೆ. ನಾನು ಸರ್ಕಾರಕ್ಕೂ ಮನವಿ ಮಾಡ್ಕೊಂತೀನಿ, KPSC ಅನ್ನೋದು ಒಂದು ಭ್ರಷ್ಟ ವ್ಯವಸ್ಥೆ. ಯಾವ ಎಕ್ಸಾಮ್ಸ್ ನೋಟಿಫಿಕೇಶನ್ಸ್ ಕರೆಕ್ಟ್ ಆಗಿ ಎಕ್ಸಾಮ್ಸ್ ಕರೆಕ್ಟ್ ಆಗಿ ಮಾಡಲ್ಲ. ಪ್ರತಿಯೊಂದು ನೋಟಿಫಿಕೇಶನ್ಸ್ ಅಲ್ಲೂ ಆ ಕಮಿಷನ್ ಅಲ್ಲಿರೋ ಮೆಂಬರ್ಸ್ ಬರೀ ಕರಪ್ಷನ್, ಹೌದಾ ಇಲ್ವಾ?
ಪ್ರತಿಯೊಂದು ನೋಟಿಫಿಕೇಶನ್ ಕರಪ್ಷನ್. ಅವ್ರಿಗೆ ಬೇಕಾಗಿರೋಂಥವ್ರಿಗೆ ಹುದ್ದೆ ಮಾರ್ಕೊಂತಾರೆ, ಅವ್ರಿಗೆ ಬೇಕಾಗಿರೋ ಎಕ್ಸಾಮ್ಸ್ ರೀ ನೋಟಿಫಿಕೇಶನ್ಸ್ ಮಾಡ್ತಾರೆ, ಅವ್ರಿಗೆ ಬೇಕಾಗಿರೋ ಎಕ್ಸಾಮ್ಸ್ ಕ್ಯಾನ್ಸಲ್ ಮಾಡ್ಕೊಂತಾರೆ. ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಂತೀನಿ, ಯಾವ ಒಂದು ಎಕ್ಸಾಮ್ಸ್ ಕೂಡ KPSC ಕೊಡ್ಲೇಬಾರ್ದು. KEA ಕೊಟ್ರೆ ಓಕೆ ಅಲ್ಲ? KPSC ಇಂದ ಯಾವುದೇ, KPSC ಯಾವುದೇ ಎಕ್ಸಾಮ್ಸ್ ಕೊಡಬೇಡಿ, KEA exams ಕೊಡಿ. ಅದ್ರ ಜೊತೆಲಿ ಏನೊಂದು KEA ಇಂದ ಎಕ್ಸಾಮ್ಸ್ ನಡೀತಾರಲ್ಲ, ಪ್ರತಿಯೊಂದು ನೋಟಿಫಿಕೇಶನ್ಸ್ ಅಲ್ಲೂ ಫೀಸು UPSC ಮಾದರಿ ತರ ಅಡಾಪ್ಟ್ ಮಾಡ್ಕೊಳ್ಳಿ. UPSC ಬರೀ 100 ರುಪೀಸ್ ಇದೆ. ಅಷ್ಟು ಇಂಡಿಯಾದಲ್ಲಿ, ನಮ್ಮ ಇಂಡಿಯಾದಲ್ಲಿ ಟಫೆಸ್ಟ್ ಎಕ್ಸಾಮ್ಸ್ ಅದು UPSC. ಆ ಎಕ್ಸಾಮ್ಸ್ಗೆ ಬರೀ 100 ರುಪೀಸ್ ಫೀಸ್ ಇದೆ. ನಮ್ಮ ಕರ್ನಾಟಕದಲ್ಲಿ ಯಾವುದೇ ಒಂದು ನೋಟಿಫಿಕೇಶನ್ಸ್ ಆಗಲಿ, ಒಂದು 10ರಿಂದ 11 ವೇಕೆನ್ಸಿ, ಮೊನ್ನೆ 11 ವೇಕೆನ್ಸಿ ನೋಟಿಫಿಕೇಶನ್ಸ್ ಮಾಡಿದ್ದಾರೆ, 750 ರೂಪಾಯಿ ಫೀಸ್ ಇಟ್ಟಿದ್ದಾರೆ. In the name of application ಫೀಸಲ್ಲೇ ಇವರು KEA ಒಂದು ಡಿಪಾರ್ಟ್ಮೆಂಟು ಕೋಟಿ ಕೋಟಿ ಲೂಟಿ ಮಾಡ್ತಾ ಇದೆ. ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಂತೀನಿ, ಈ ಒಂದು ಅಪ್ಲಿಕೇಶನ್ ಫೀಸ್ ಏನಿದೆ ಅದು ಕಂಪ್ಲೀಟ್ಲಿ UPSC ಮಾದರಿ ತರ ಆಗಬೇಕು. ಮತ್ತೆ ವಿದ್ಯಾರ್ಥಿಗಳ ಸಮಸ್ಯೆ ಏನಿದೆ, ಕಾನೂನು ರೀತಿಯಲ್ಲಿ ತೊಡಕುಗಳಿದ್ದಾವೆ, ಅಷ್ಟು ಈ ಒಂದು ಸೆಷನ್ ಅಲ್ಲಿ ನೀವು ಚರ್ಚೆ ಮಾಡಿ ಈ ಕೂಡಲೇ ಬಗೆಹರಿಸಬೇಕು ಅಂತ ಮನವಿ ಮಾಡ್ಕೊಂತೀನಿ. Thank you, ನಮಸ್ಕಾರ.